ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 13/8/2024 ಮಂಗಳವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಅದ್ರ ಒಳಗೂ ಮಂಗಳವಾರ" ಫ಼ಿನ್ ನಿಫ್ಟಿ ಎಕ್ಸ್ಪೈರ್ ಇದೆ. ಸೊ ಡೀಟೇಲ್ ಅನಾಲಿಸಿಸ್ ಮಾಡೋಣ, ಯಾವ ರೀತಿ ನೀವು ಟ್ರೇಡ್ ಮಾಡೋದಿದೆ ಅಂತೇಳಿ. ಸೊ ಎನಿವೇ, ಕೆಲವೊಂದು ಕಮೆಂಟ್ಸ್ ಬಂದಿದ್ವು, sir that is Hindenburg report ಬಂದ್ಬಿಟ್ಟಿದೆ, ಸೊ ಅದರಿಂದ ಮಾರ್ಕೆಟ್ ಕುಸಿತ ಆಗ್ಬೋದು. ಓನ್ಲಿ ನಾನು ನಿಮ್ಗೆ ಏನ್ ಕೊಟ್ಟಿದ್ದಪ್ಪ ಅಂದ್ರೆ ಈ ರೀತಿ ಆಗಬಹುದು ಅಂದ್ರೆ ಕಾಷನ್ ಲಿಸ್ಟ್ ಕೊಟ್ಟಿದ್ದೆ. ಅದ್ ನಿಮ್ ಮಾರ್ಕೆಟ್ ಸಿಕ್ಕಾಪಟ್ಟೆ ಬಿದ್ದು ಬೀಳುತ್ತೆ, ಹಾಳಾಗ್ ಹೋಗುತ್ತೆ ಅನ್ನೋ ಲೆಕ್ಕದಲ್ಲಿ ಏನ್ ಹೇಳಿರ್ಲಿಲ್ಲ. ಸೊ ಎನಿವೇ, ನೀವು ಇದನ್ನ ಓನ್ಲಿ ಫಾರ್ ಇನ್ಫಾರ್ಮೇಶನ್ ಪರ್ಪಸ್ ತಗೊಂಡಿದೆ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ಅದಾನಿ ನ್ಯೂಸ್ ಬಗ್ಗೆ ಬಂದ್ರೆ ಮಾರ್ಕೆಟ್ ಏನಾಯ್ತು ಸರ್? ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡ್ದ and end of the day market ಹೋಗ್ತಾ ಹೋಗ್ತಾ ಪಾಸಿಟಿವಿಟಿ ಕ್ಲೋಸ್ ಆಗಿ, ಓಕೆ, ಪ್ಲಸ್ ಆರ್ ಮೈನಸ್ ನಿನ್ನೆ ಮೊನ್ನೆಗೆ ಆಸ್ಪಾಸನೆ ಕ್ಲೋಸ್ ಆಗಿದ್ದಾನೆ. Nifty was flat is around 20 point ಹೆಚ್ಚು ಕಡಿಮೆ ಇದೆ. ಓಕೆ, BANK NIFTY ನೋಡ್ಕೊಂಡ್ರೆ around only 93 point ups and downs ಆಗಿ ಒಂದು ಪಾಸಿಟಿವ್ ಟೆರಿಟರಿನಲ್ಲಿ ಕ್ಲೋಸ್ ಆಗಿದೆ. ಸೊ ಎನಿವೆ, ನಾವು ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಓಕೆ ಏನಾಗಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಈ ಲೆವೆಲ್ 24,300 ಲೆವೆಲ್ ಏನಾದ್ರೂ ಬ್ರೇಕ್ ಡೌನ್ ಆದ್ರೆ ನಾವು 24,200 ಬಗ್ಗೆ ಹೋಗಬೋದಕ್ಕೆ ಡಿಸ್ಕಷನ್ ಮಾಡಿದ್ವಿ. ಬಟ್ ಇದು ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿದ್ರಿಂದ ಈ ಕ್ಯಾಚ್ ನ ನೀವು ಮಾಡಿಲ್ಲ ಅಂತ ನಾನು ತಿಳ್ಕೊತೀನಿ. ಇನ್ನೊಂದು ಆಂಗಲ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ, ಏನಪ್ಪಾ, ಎಸ್, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರೂ 24,380 ಅಥವಾ ಆಸ್ಪಾಸ್ ಮೇಲ್ಗಡೆ ಹೋದ್ರೆ one rally could be that is 24,500 ಅಂತ ಡಿಸ್ಕಷನ್ ಮಾಡಿದ್ವಿ. ಓಕೆ, ಸೊ BANK NIFTY discussion ಮಾಡಿದ್ವಿ. See this one. So bank Nifty discussion ಏನ್ ಮಾಡಿದ್ವಿ? ಎಸ್, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರೂ 50,400 ಕೆಳಗಡೆ ಹೋದ್ರೆ ಎಸ್ ಸರ್ 50,000 ಆಸ್ಪಾಸ್ ಅದು ಬರಬಹುದು ಅನ್ನೋ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇದ್ರ ಜೊತೆಗೆ ಇನ್ನೊಂದು ಡಿಸ್ಕಷನ್ ಮಾಡಿದ್ವಿ ಸರ್, ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರೂ ಈ ಲೆವೆಲ್ 50,600 ಮೇಲ್ಗಡೆ ಹೋದ್ರೆ 50,800 ಅಥವಾ 51,000 ಬಗ್ಗೆ ರೀಚ್ ಆಗೋದ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಅಂಡ್ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ನಾನು ಒಂದು ಅಪ್ಡೇಟ್ ಏನ್ ಮಾಡಿದ್ದೆ ಸರ್, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಒಂದು ಜಾಗ ಇದೆ 50,800 ಹತ್ರ ಮಾರ್ಕೆಟ್ ಅಲ್ಲಿ ಫೈಟ್ ಆಗ್ತಾ ಇದೆ, ಇನ್ ಕೇಸ್ ಇದ್ರ ಮೇಲೆ ನಿಂತ್ಕೊಂಡಿದ್ದಾನೆ ಹೈಯರ್ ಲೋ ಅಂತ ನಿಮಗೆ ರಿಪೀಟ್ ಮಾಡಿ ಹಾಕಿದ್ದೆ. ಸೊ ಹೈಯರ್ ಲೋ ಅಂದ್ರೆ ಮಾರ್ಕೆಟ್ ಈ ಝೋನ್ ಇಂದ ಎರಡು ಸಲ ರಿಜೆಕ್ಷನ್ ಆಗಿದೆ ಅಂದ್ರೆ ಓಕೆ ಇದ್ರ ಮೇಲೆ ನಿಂತ್ಕೊಳ್ತಾನೆ ಅನ್ನೋ ಒಂದು ಪಾಸಿಟಿವಿಟಿ ಸೆಂಟಿಮೆಂಟ್ ಬಂದ್ರೆ ನಾವೇನ್ ಮಾಡ್ತೀವಿ, ಇಲ್ಲಿ ಬೈ ಮಾಡ್ತೀವಿ. ಸೊ ಹೈಯರ್ ಲೋ ಕ್ರಿಯೇಟ್ ಆಗಿಲ್ಲ ಅಂದ್ರೆ ತಿಳ್ಕೊಂಬಿಡಿ it's fake breakout ಅಥವಾ ನಿಮ್ಮನ್ನ ಸಿಕ್ಸ್ ಹಾಕಿದಾನೆ ಸ್ಟಾಪ್ ಲಾಸ್ ಹಂಟಿಂಗ್ ಅಂತ ತಿಳ್ಕೊತೀರಿ. ಸೊ ಆಲ್ವೇಸ್ ಏನ್ ಮಾಡ್ಬೇಕು, ನಾವು ಒಂದು ಲೆವೆಲ್ ಬ್ರೇಕ್ಔಟ್ ಆದಾಗ ಹೈಯರ್ ಲೋಸ್ ನ ಮೇಂಟೈನ್ ಮಾಡಲೇಬೇಕು. Okay, so let us go with Nifty here. Okay, ನಿಫ್ಟಿಯಿಂದ ಶುರು ಮಾಡೋಣ, ಯಾವ ರೀತಿ ನೀವು ನಾಳೆ ಟ್ರೇಡ್ ಮಾಡ್ತೀರಿ ಅಂತೇಳಿ. So let starting with day angle. Day angle ಪ್ರಕಾರ ಒಂದಂತೂ ಗೊತ್ತಾಗಿದೆ, this indecision ಆಗಿದೆ, ಮಾರ್ಕೆಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿತ್ತು, end of the day market ಮೇಲ್ಗಡೆ ಹೋಯ್ತು, ಅಲ್ಲಿಂದ ಸೆಲ್ಲಿಂಗ್ ಆಯ್ತು ಅಂಡ್ ನಡುವೆ ಬಂದು ಕುತ್ಕೊಂಡಿದೆ. ಈಗ ನಡುವೆ ಬಂದು ಕುತ್ಕೊಂಡಿದೆ, ಈ ರೀತಿ ಕ್ಯಾಂಡಲ್ ಸ್ಟಿಕ್ಸ್ ನಾವೇನಂತೀವಿ, ಇಂಡಿಸಿಷನ್ ಅಂತೀವಿ. ಸೊ ಡಿಸಿಷನ್ ಬರ್ಬೇಕಾಗಿದೆ, ಅಥವಾ ಇವತ್ತು ಬರ್ಬೋದು, ಓಕೆ ನಾಳೆ ಬರ್ಬೋದು ಅನ್ನೋ ಲೆಕ್ಕದಲ್ಲಿ ಹೋಗ್ತದೆ. ಸೊ ಎನಿವೇ, ನಾಳೆನೇ ಬರ್ತದೆ ಇದು actually data. So moving average ಹಾಕೊಳ್ಳಿ ಸರ್. ಮೂವಿಂಗ್ ಎವರೇಜ್ ಪ್ರಕಾರ 24,536 ಗೆ 20 ಡೇ ಮೂವಿಂಗ್ ಎವರೇಜ್ ಇದೆ. ಓಕೆ, ನಾನೇನ್ ಮಾಡ್ತೀನಿ, ಈಗ 1 ಅವರ್ ಕರ್ಕೊಂಡ್ ಬರ್ತೀನಿ. 1 ಅವರ್ ಕರ್ಕೊಂಡ್ಬಿಟ್ಟು ಈಗ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ ಗಳನ್ನ ನೀಟಾಗಿ ಡ್ರಾ ಮಾಡಿದ್ರೆ ಮಾರ್ಕೆಟ್ ನಮ್ಗೆ ಏನ್ ತೋರಿಸುತ್ತೆ?
ಸೊ ಒಂದು ಲಾಜಿಕಲ್ ಪ್ಯಾರಲಲ್ ಲೈನ್ ನ ಡ್ರಾ ಮಾಡ್ತೀನಿ, this one. Okay, ನೋಡ್ಕೊಳ್ಳಿ ಸರ್, ಏನಾಗಿದೆ, ಇಲ್ಲಿ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಿದೀನಿ. ಸೊ ಇದನ್ನ ಮಾರ್ಕೆಟ್ ಏನ್ ರೆಸ್ಪೆಕ್ಟ್ ಕೊಡ್ತಾ ಇದ್ದಾನೆ, very good. So in the case here ನೋಡ್ಕೊಳ್ರಿ, ಇಲ್ಲೂ ಕೂಡ ಡ್ರಾ ಮಾಡಬಹುದು. ಓಕೆ, ಮಾರ್ಕೆಟ್ ಏನಾಗ್ತಾ ಇದೆ, ಇದೇ ಝೋನ್ ಒಳಗಡೆ ಇದೆ, ನಂಬರ್ 1, ವೆರಿ ಗುಡ್. ಸೊ ಈಗ ಮಾಡೋಣ, ಸ್ವಲ್ಪ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ, 15 ನಿಮಿಷಕ್ಕೆ ಬಂದ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ನ ಅದರ ಆಂಗಲ್ ನಲ್ಲಿ ಥಿಂಕ್ ಮಾಡಿದ್ರೆ ಯಾವ ರೀತಿ ನಮ್ಗೆ ವರ್ಕೌಟ್ ಆಗ್ತದೆ. Let us go with this one. So 15 ನಿಮಿಷ ಸ್ವಿಚ್ ಮಾಡಿದ್ರೆ ಈಸಿಲಿ ಗೊತ್ತಾಗೋದೇನಪ್ಪ ಅಂದ್ರೆ more common line is this one sir. ಯಾವ್ದಪ್ಪ ಇದು ಲೆವೆಲ್ ಅಂದ್ರೆ 24,350 ಲೆವೆಲ್. ಮಾರ್ಕೆಟ್ ಇದನ್ನ ಪ್ರತಿ ಸಲ ರಿಜೆಕ್ಷನ್ ಮಾಡ್ತಾ ಇತ್ತು ನೋಡಿ ಸರ್. ಓಕೆ, ಇದಾದ್ಮೇಲೆ ಮೊನ್ನೆ ಹೋಲ್ಡ್ ಮಾಡಿತ್ತು ಅಂಡ್ ಇವತ್ತು ಗ್ಯಾಪ್ ಡೌನ್ ಮಾಡಾದ್ಮೇಲೆ ಮತ್ತೆ ಅದನ್ನ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಸೊ ನಮಗ್ ಗೊತ್ತಾಗೋದು, ನೀಟಾಗಿ ಗೊತ್ತಾಗೋದು ಏನಪ್ಪಾ ಅಂದ್ರೆ this is a major level of support, 24,350 level. Okay, in case ಏನಾದ್ರೂ ಮಾರ್ಕೆಟ್ ಓಪನಿಂಗ್ ನಾಳೆ ಅರೌಂಡ್ 24,380 ಆಗ್ಲಿ, 400 ಆಗ್ಲಿ ಅಥವಾ 450 ಇಲ್ಲೆಲ್ಲ ಓಪನ್ ಆದ್ರೂ ಕೂಡ no problem sir, it's a positive territory to buy ಅಂತ ತಿಳ್ಕೊಳ್ತೀರಿ. ಓಕೆ, ಸೊ ಇದೇ ರೀತಿ ಏನಾಗ್ಬೋದು, ಮಾರ್ಕೆಟ್ ನಲ್ಲಿ 24,350 ನ ಮಾರ್ಕೆಟ್ ಏನಾದ್ರೂ ಬ್ರೀಚ್ ಆಗ್ತಾ ಇದೆ, ಫ್ಲಾಟ್ ಆಗಿ ಓಪನ್ ಆಗ್ಲಿ, ಲೈಕ್ 50-40 ಪಾಯಿಂಟ್ ಹೆಚ್ಚು ಕಡಿಮೆ ಓಪನ್ ಆಗಿ ಇದರ ಕೆಳಗಡೆ ಫ್ಲಾಟ್ ಆಗಿ ಓಪನ್ ಆಗಿ ಕ್ಲೋಸ್ ಆಗ್ತಾ ಇದಾರೆ ಅಂದ್ರೆ ಇನ್ ಕೇಸ್ ಕ್ಯಾಂಡಲ್ ಕ್ಲೋಸ್ ಆಗ್ತಿರುವಾಗ ಲೋವರ್ ಹೈ ಆದ್ರೆ ಮಾತ್ರ ಟ್ರೇಡ್ ತಗೋತೀರಿ. ಅದು ಕೂಡ 24,250 ಲೆವೆಲ್ ಇದೆ. ಒಂದು ಈ ಟ್ರೆಂಡ್ ಲೈನ್ ಸಪೋರ್ಟ್ ಬರುತ್ತೆ ಅಂಡ್ ಇವತ್ತಿನ ಲೋ ಸಪೋರ್ಟ್ ಕೂಡ ಬರುವ ಚಾನ್ಸಸ್ ಇದೆ. ಓಕೆ, ಈಸಿ ಆಗುತ್ತೆ, ಇದೆಲ್ಲ ಈಸಿ ಆಗ್ತದೆ. ಸೊ ಕೆಲವೊಮ್ಮೆ gap up sir, around 24,450 ವರೆಗೂ ಮಾರ್ಕೆಟ್ ಓಪನ್. ಸೊ ಅರೌಂಡ್ ಹತ್ರ ಒಂದು 70 ಪಾಯಿಂಟ್ಸ್ ಗ್ಯಾಪ್ ಅಪ್ ಆಗಿರುತ್ತೆ ಅಥವಾ 80 ಪಾಯಿಂಟ್ಸ್ ಅಥವಾ 100 ಪಾಯಿಂಟ್ಸ್ ಅಂತ ಅರ್ಥ ಮಾಡ್ಕೊಂಡ್ರು ಏನಾಗುತ್ತೆ, ನಮ್ಗೆ ಇಲ್ಲೊಂದು ರೆಸಿಸ್ಟೆನ್ಸ್ ಇದೆ. ಓಕೆ, ಆ ರೆಸಿಸ್ಟೆನ್ಸ್ ಇಲ್ಲಿ ಆಕ್ಟಿವೇಟ್ ಆಗ್ಬೋದು because in one more resistance line ನಾವು ಡ್ರಾ ಮಾಡಿದೀವಿ. ಸೊ ಕಷ್ಟ ಇದೆ 24,500 ಹತ್ರ ಹತ್ರ ಮಾರ್ಕೆಟ್ ಫೈಟ್ ಆಗೋದು. ಓಕೆ, ಫೈಟ್ ಆಗ್ಲಿ, ಏನು ಪ್ರಾಬ್ಲಮ್ ಇಲ್ಲ. In case 24,500 market breakout ಆಗ್ತಾ ಇದೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ then only we can think this one 24,600 or 700 ಎರಡು ಟಾರ್ಗೆಟ್ಸ್ ಗಳನ್ನ ನಾವು ಟಾರ್ಗೆಟ್ ಮಾಡ್ತೀವಿ. ಸೊ ನಂಬರ್ 1 ಏನು ಗೊತ್ತಾಗ್ಬೇಕಂದ್ರೆ, in case market gap up ಆಗ್ಲಿ ಅಥವಾ ನೀಟ್ ಆಗಿ ಮೇಲ್ಗಡೆ ಹೋಗ್ತಾ ಅಂದ್ರೆ ಈಸಿ ಟ್ರೇಡ್ ಇಲ್ಲಿ ಇದೆ, because sellers ಇಲ್ಲಿದ್ದಾರೆ ಅಂತ ನಮ್ಗೆ ಈಸಿಲಿ ಗೊತ್ತಿದೆ. ಸೊ ಸೆಲ್ಲರ್ ಇಲ್ಲಿ ಇಲ್ಲ ಅಂತ ಗೊತ್ತಿದೆ. ಈ ಗ್ಯಾಪ್ ಏರಿಯಾನ ಮಾರ್ಕೆಟ್ ಫಿಲ್ ಅಪ್ ಮಾಡಬಹುದು, ಅದನ್ನ ಗ್ಯಾಪ್ ಡೌನ್ ಮಾಡಿದಾನೆ. ಸೊ ಓನ್ಲಿ 24,500 ಮೇಲ್ಗಡೆ ಹೋದ್ರೆ ಈಸಿ ಟ್ರೇಡ್ ಸಿಗಬಹುದು ಅನ್ನೋ ಒಂದು ಪಾಯಿಂಟ್ ಇದೆ. ಓಕೆ, ಗ್ಯಾಪ್ ಅಪ್ ನಲ್ಲಿ ಹ್ಯೂಜ್ ಆಗಿ ಓಪನ್ ಆಗಲಿ 24,500 ಮೇಲೆ. ಸೊ ಅವಾಗಲೂ ಕೂಡ ನಾವೇನ್ ಮಾಡ್ತೀವಿ, ಹೈಯರ್ ಲೋ ಕ್ರಿಯೇಟ್ ಆದ್ರೆ 24,600 700 ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದೀವಿ. ಓಕೆ, ಸೊ ಈ ಲೆಕ್ಕದಲ್ಲಿ ನೋಡ್ಕೊಂಡ್ರೆ ಇನ್ ಕೇಸ್ ಮಾರ್ಕೆಟ್ 24,200 ಹತ್ರನೇ gap down open sir. So ಈಗ ನಮ್ಗೆ ಗೊತ್ತಿರೋದು ಏನು, ಈ ಟ್ರೆಂಡ್ ಲೈನ್ ಸಪೋರ್ಟ್ ನ ಡ್ರಾ ಮಾಡಿ ಇಟ್ಕೊಂಡಿದೀವಿ. ಒನ್ ಮೋರ್ ಟೈಮ್ ಇಲ್ಲಿ ಬಂದ್ರೆ ಏನ್ ಪ್ರಾಬ್ಲಮ್ ಇಲ್ಲ ಸರ್. ಇಲ್ಲಿ ಏನು ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ನಾವಿಲ್ಲಿ ಸ್ಮಾಲ್ SL ಇಟ್ಕೊಳ್ತೀವಿ. ಆನ್ ಟಾರ್ಗೆಟ್ ಏನ್ ಮಾಡೋದು 24,350 ವರೆಗೂ ಮಾಡ್ತೀವಿ. This is one of the way of thinking. Okay, ಈ ರೀತಿ ಆಗ್ಲಿ ಸರ್. ಓಕೆ, ಅದು ಇಲ್ಲ ಸರ್, ಮಾರ್ಕೆಟ್ ನಲ್ಲಿ ಸ್ಲೋಲಿ ಇಲ್ಲೇ ಎಲ್ಲೋ 24,300 ಆಸ್ಪಾಸ್ ಓಪನ್ ಆದ ತಕ್ಷಣ ಇವತ್ತು ಹೆಂಗಾಗಿದೆ ಸರ್, ಕಂಟಿನ್ಯೂಸ್ಲಿ ರಿಕವರಿ ಆಗ್ತಾ ಆಗ್ತಾ ಮಾರ್ಕೆಟ್ ಏನಾಗ್ಬೋದು, ಇಲ್ಲಿ ನಮಗೆ ಸಪೋರ್ಟ್ ಆಲ್ರೆಡಿ ಇದೆ, ಇದನ್ನ ರೀಕ್ಲೈಮ್ ಮಾಡಬಹುದು, ಆಮೇಲೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು. ಈ ಜಾಗದಲ್ಲಿ ನಿಮಗೆ ಈ ವ್ಯಾಲ್ಯೂ ಏರಿಯಾ ಒಳಗಡೆ ನೀವು ಬೈ ಮಾಡಬಹುದು ಅನ್ನುವ ಒಂದು ಪಾಯಿಂಟ್ ಇದೆ. ಸೊ ಈಗ ಮೋಸ್ಟ್ ವ್ಯಾಲ್ಯೂಬಲ್ ಏರಿಯಾ ಯಾವ್ದಪ್ಪ ಅಂದ್ರೆ 24,350 ಲೆವೆಲ್ ಈಗ ಸದ್ಯ ನಿಂತಿರೋ ಜಾಗ. ಅಂಡ್ ಕೆಳಗಡೆ ಇಂಪಾರ್ಟೆಂಟ್ ಲೆವೆಲ್ ಇರೋದು 24,250 ಲೆವೆಲ್. ಅಂಡ್ ಮೇಲ್ಗಡೆ ಇರುವ ಮೇಜರ್ ಲೆವೆಲ್ 24,500 ಲೆವೆಲ್. ಇದರ ಮೇಲ್ಗಡೆ ಓಕೆ ಇದೆ. ಅಂಡ್ ಇನ್ ಕೇಸ್ ಏನು ಬೈ ಮಿಸ್ಟೇಕ್ ಮಾರ್ಕೆಟ್ ಇದನ್ನ ಕ್ರಿಯೇಟ್ ಮಾಡ್ಕೊಳ್ತಾನೆ ಅನ್ನೋ ಪಾಸಿಬಿಲಿಟಿ ಒಂದು 20 to 25% ಮಾತ್ರ ಇದೆ. ಇದನ್ನ ಮಾಡಿದ್ರೆ ಲೋವರ್ ಹೈ ಕ್ರಿಯೇಟ್ ಮಾಡಿದ್ರೆ ನಿಮ್ಮ ಟಾರ್ಗೆಟ್ಸ್ ಗಳು ಓಪನ್ ಆಗುತ್ತೆ 24,100, 24,000 ಅಂತ ಹೇಳಿ. ಸೊ ಪಾಸಿಬಿಲಿಟಿ ಕಮ್ಮಿ ಇದೆ. ಎಸ್, ಪಾಸಿಬಿಲಿಟಿಗಳು ಜಾಸ್ತಿ ಇರೋದು ಎಸ್ ಈ ಝೋನ್ ಅಂಡ್ ಈ ಝೋನ್ ಒಳಗಡೆ ಪ್ರಾಬಬಿಲಿಟಿ ಇದು ಜಾಸ್ತಿ ಇರುವ ಚಾನ್ಸಸ್ ಇದೆ. ಇನ್ ಕೇಸ್ ನಾಳೆ ಆದ್ರೆ ನಮಗೆ ಚೆನ್ನಾಗಿರೋ ಟ್ರೇಡ್ ಸಿಗುತ್ತೆ. ಸೊ ಈ ರೀತಿ ನಿಫ್ಟಿ ಒಳಗಡೆ gap up, gap down and flat angle ಅಲ್ಲಿ ಕೂಡ ನೀಟಾಗಿ ಅರ್ಥ ಮಾಡ್ಕೊಂಡಿದ್ದೀರಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. ಎನಿವೇ, ಲಾಸ್ಟ್ ಎಂಡ್ ಮಾರ್ಕೆಟ್ ನಲ್ಲಿ ಯಾವ ಜಾಗದಲ್ಲಿ ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡ ಅಂದ್ರೆ ಎಸ್ 24,450 and 24,350. So ಈ 100 ಪಾಯಿಂಟ್ ಒಳಗಡೆ ಇದ್ರೆ ನಮಗೂ ಏನು ಗೊತ್ತಾಗುತ್ತೆ, valuable area, buy area. So valuable sell area, sell area. So market ಮಧ್ಯದಲ್ಲಿದೆ, trading ಒಳಗೆ ಏನಾಗುತ್ತೆ, ಸ್ಟ್ರಾಂಗಲ್ ಸ್ಟ್ರಾಡಲ್ಗಳಿಗೆ ಈಸಿಯಾಗಿ ವರ್ಕ್ ಔಟ್ ಆಗುತ್ತೆ. Be careful. So option chain ಬಂದ್ರೆ ಏನಾಗ ಗೊತ್ತಾಗುತ್ತೆ, ಮೇಜರ್ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ ಗಳು ಎಲ್ಲೆಲ್ಲಿದೆ. ಸೊ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಪ್ರಕಾರ, ಓಪನ್ ಇಂಟ್ರೆಸ್ಟ್ ಪ್ರಕಾರ 24,300 ಹತ್ರ 40 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಆ ಲೆವೆಲ್ ಬಿಟ್ಬಿಟ್ರೆ 24,200ಗೆ major resistance trend line support ಇದೆ, ಸಪೋರ್ಟ್ ಟ್ರೆಂಡ್ ಲೈನ್ ಇದೆ, ಅದ್ರ ಜೊತೆಗೆ ಒಂದು ಮೇಜರ್ ಹಾರಿಜಾಂಟಲ್ ಸಪೋರ್ಟ್ ಇದೆ. ಅಂಡ್ ಓಪನ್ ಇಂಟ್ರೆಸ್ಟ್ ಕೂಡ ಇಲ್ಲಿ ನಮಗೆ ಸಪೋರ್ಟ್ ಕ್ರಿಯೇಟ್ ಮಾಡ್ಕೊಡ್ತಾ ಇದೆ. So out of the money ಒಳಗಡೆ ಕಾಲ್ ನಲ್ಲಿ ಬಂದ್ರೆ 24,400 carries highest open interest. ಅದು ಎಷ್ಟಪ್ಪ ಅಂದ್ರೆ 47 ಲಕ್ಷ. ಸೊ 24,400 ಅಂದ್ರೆ 24,500 ಅಂದ್ರೆ ಸೊ ಇದರ ನಡುವೆ ನಮಗೆ ರೆಸಿಸ್ಟೆನ್ಸ್ ಲೈನ್ಗಳು ಬಹಳ ಇದೆ. ಅಂಡ್ ಅಲ್ಲಿ ಮಾರ್ಕೆಟ್ ಇವತ್ತು ಅಲ್ಲಿಂದ ರಿಜೆಕ್ಷನ್ ಆಗಿದ್ದಿದೆ 24,450 ಹತ್ರ ಹತ್ರ ಹೋಗ್ಬಿಟ್ಟು. ಸೊ ನಮಗೇನು ಗೊತ್ತಾಗುತ್ತೆ, 24,500 ಆಸ್ಪಾಸ್ ಅಂಡ್ 24,200 to 300 ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ನೀವು ಸ್ಟ್ರಾಂಗಲ್ ಅಥವಾ side wise price action expectation ಮಾಡ್ತೀರಿ. ಸೊ ಇನ್ ಕೇಸ್ ಈ ಎರಡು ಲೆವೆಲ್ಗಳು ಹೆಚ್ಚು ಕಡಿಮೆ ಆದ್ರೆ ನಮ್ಮಲ್ಲಿ ಬೈಯಿಂಗ್ ಸೆಲ್ಲಿಂಗ್ ಯಾವ ಸೈಡ್ ಹೋಗ್ಬೋದು ಅನ್ನೋ ಒಂದು ಐಡಿಯಾ ಬರುತ್ತೆ. ಸೊ ಈ ರೀತಿನೇ ಆಪ್ಷನ್ ಚೈನ್ ನ ಓದ್ಕೊಳ್ಳಿಕ್ ಟ್ರೈ ಮಾಡ್ತೀರಿ. So let us go with BANK Nifty. Bank Nifty ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ? ಸೊ ಒಂದಂತೂ ಕ್ಲಿಯರ್ ಇದೆ. ಓಕೆ, ನಿನ್ನೆಯ ಸಪೋರ್ಟ್ ನ ಮಾರ್ಕೆಟ್ ರೀಕ್ಲೈಮ್ ಮಾಡಿದಾನೆ, 50,600 ಬ್ರೇಕ್ ಡೌನ್ ಆಗಿತ್ತು, ಮತ್ತೆ ರೀಕ್ಲೈಮ್ ಮಾಡಿದಾನೆ. ನಾನೇನ್ ಮಾಡ್ತೀನಿ, ಡೇ ಆಂಗಲ್ ಇಂದ ಒಂದ್ ಆಂಗಲ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ. ಸೊ ಇದ್ರೊಳಗೂ ಕೂಡ ಮಾರ್ಕೆಟ್ ನಲ್ಲಿ ಎಸ್ ಬಯರ್ಸ್ ಇದಾರೆ, ಕೆಳಗಡೆಯಿಂದ ಸಿಕ್ಕಾಪಟ್ಟೆ ಬಂದಿದ್ದಾರೆ ಅಂಡ್ ಸೆಲ್ಲರ್ಸ್ ಕೂಡ ಮೇಲ್ಗಡೆ ಇದಾರೆ ಅಂತ ಗೊತ್ತಾಗ್ತದೆ. ಸೊ ಮಾರ್ಕೆಟ್ ನಲ್ಲಿ ಡಿಸಿಷನ್ಸ್ ಇನ್ನೂ ಕ್ರಿಯೇಟ್ ಪೆಂಡಿಂಗ್ ಇದೆ, ಮೇಲ್ಗಡೆ ಹೋಗ್ಬೇಕಾ ಕೆಳಗಡೆ ಹೋಗ್ಬೇಕಾ ಅಂತೇಳಿ. ಸೊ ಒಂದಂತೂ ಕ್ಲಿಯರ್ ಆಗಿದೆ, ಮಾರ್ಕೆಟ್ ಅರೌಂಡ್ 50,800 ಹತ್ರ ಹೋಗಿ ಬಂದಿದ್ದಾರೆ ಅಂದ್ರೆ ಎಸ್ ಸಮ್ವಾಟ್ ಸ್ವಲ್ಪ ಸೆಲ್ಲರ್ಸ್ ಇಲ್ಲಿ ರಿಮೂವ್ ಆಗಿರಬಹುದು. ನಾಳೆ ಮಾರ್ಕೆಟ್ 50,600 ಮೇಲ್ಗಡೆ ಮತ್ತೆ ರೀಕ್ಲೇಮ್ ಮಾಡಿದ್ರೆ ನಮಗೆ ಮಾರ್ಕೆಟ್ ಮೂವ್ಮೆಂಟ್ ಆಗೋ ಚಾನ್ಸಸ್ ಇದೆ. So 20 and 50 day moving average ಎರಡೂ ಕೂಡ ಇಲ್ಲಿ ಅರೌಂಡ್ 51,300 ಹತ್ರ ಹತ್ರ ಕಾಯ್ತಾ ಇವೆ, ನಮ್ಗೆ ರೆಸಿಸ್ಟೆನ್ಸ್ ತರ ಇವು ಕೆಲಸ ಮಾಡೋ ಚಾನ್ಸಸ್ ಇದೆ.
So let us go with 30 minutes directly. So 30 minutes ಬಂದ್ರೆ ಡೈರೆಕ್ಟ್ ಆಗಿ ನಾನು ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಡ್ರಾ ಮಾಡಿ whether we are going to up or down ಅನ್ನು ನೋಡ್ಕೊಳ್ಳೋಣ. So this is very important resistance line. ಅದನ್ನ ಮಾರ್ಕೆಟ್ ಒಂದ್ ಸಲ ಅಲ್ಲ, ಎರಡು ಸಲ ಅಲ್ಲ, ಓಕೆ, ಮೂರ್ ಸಲ ರಿಜೆಕ್ಷನ್ ಮಾಡಿತ್ತು. ಶುಕ್ರವಾರ ಕ್ಲೇಮ್ ಮಾಡಿದ್ದ, ಇವತ್ತೇನ್ ಮಾಡಿದ್ದ ಸರ್? ಗ್ಯಾಪ್ ಡೌನ್ ಮಾಡಿ ಮತ್ತೆ ಅದನ್ನ ಲೆವೆಲ್ ನ ಕ್ಲೇಮ್ ಮಾಡಿದಾನೆ. ಸೊ ಇದರ ರೀತಿ ಏನು ಗೊತ್ತಾಗುತ್ತೆ? Sellers are becoming weak. So weak ಆದ್ರೆ ನಮಗ್ ಬೇಕಾಗಿರೋದು ಏನ್ ಸರ್? ಮಾರ್ಕೆಟ್ ಮೇಲ್ಗಡೆ ಹೋಗೋದು. So easiest point of view ಏನಪ್ಪಾ ಅಂದ್ರೆ ಮಾರ್ಕೆಟ್ ಇಲ್ಲಿ ಏನ್ ಕ್ರಿಯೇಷನ್ ಮಾಡಿದೆ ಅಂತ ತಿಳ್ಕೊಳ್ಳಿ ಸರ್. ಮೇಲ್ಗಡೆ ಹೋಗಿದ್ದಾನೆ, ರೀಟೆಸ್ಟ್ ಕಾಣ್ತಾ ಇರಬಹುದು ಅನ್ನೋ ಒಂದು ಪಾಯಿಂಟ್ ಇದೆ. ಸೊ ನಾವೇನ್ ಮಾಡ, ಇನ್ ಕೇಸ್ ಏನಾದ್ರೂ market around these locations like 50,600 ಹತ್ರ ಹತ್ರ ಓಪನ್ ಆಗಿ ಬಾಯಿಂಗ್ ಲೊಕೇಶನ್ ಅಥವಾ ಬಾಯಿಂಗ್ ಸ್ಟ್ರಕ್ಚರ್ಸ್ ಏನಾದ್ರೂ ಸಿಗ್ತಾ ಇದೆ, ಯಾವ ರೀತಿ ಹ್ಯಾಮರ್ ಪ್ಯಾಟರ್ನ್ ತರ ಸಿಗ್ತಾ ಇದೆ, ಅಥವಾ ನಿಮಗೆ ಏನಾದ್ರು ಹ್ಯಾಮರ್ ಪ್ಯಾಟರ್ನ್ ಅಂದ್ರೆ ಇನ್ನೂ ಒಂದು ಚೆನ್ನಾಗಿರೋ ಕ್ಯಾಂಡಲ್ ಕ್ಲೋಸ್ ಆಗ್ತಾ ಇದೆ, this is a confirmation to buy. So ಇದನ್ನ ನೀವು 50,900 ಅಥವಾ 51,000 ಅಥವಾ 51,200 ವರೆಗೂ ಟಾರ್ಗೆಟ್ ಮಾಡಬಹುದು ಅಂತ ಪಾಯಿಂಟ್ ಇದೆ. ಸೊ 51,200 ಅನ್ನೋ ಪಾಯಿಂಟ್ ಮೇಜರ್ ರೆಸಿಸ್ಟೆನ್ಸ್ ಯಾಕಿರ್ಬೋದು ಅಂತ ಲಾಜಿಕಲಿ ಥಿಂಕ್ ಮಾಡಿದ್ರೆ this is a level here. So ಇವತ್ ಮಾರ್ಕೆಟ್ ಯಾಕೆ ರಿಜೆಕ್ಷನ್ ಆಗಿದ್ದಕ್ಕೆ ಅಂದ್ರೆ ಈ resistance trend line sir. In case ಏನಾದ್ರೂ ನೀವು ಮಾರ್ಕ್ ಮಾಡಿ ಇಟ್ಕೊಂಡಿದ್ರೆ number 1, number 2, number 3 and ಇಲ್ಲಿ ಇದೆ. ಸೊ ಇನ್ ಕೇಸ್ ನಾಳೆ 50,800 ದಾಟಿದ್ರೆ ಒಂದು ರ್ಯಾಲಿ ಕಾಣೋದು ಸರ್. ಎಲ್ಲಿವರೆಗೂ? 51,200 level. So earlier level of support ಏನಾಗುತ್ತೆ, ಈಗ ರೆಸಿಸ್ಟೆನ್ಸ್ ತರ ವರ್ಕ್ ಆಗುತ್ತೆ. ಸೊ ಇನ್ ಕೇಸ್ 50,800 ದಾಟಿದ್ರೆ ಒಂದು ಚೆನ್ನಾಗಿರೋ ರ್ಯಾಲಿ ಅಂದ್ರೆ 400 ಪಾಯಿಂಟ್ಸ್ ರ್ಯಾಲಿ ಸಿಗೋ ಚಾನ್ಸ್ ಇದೆ ವಿತ್ ಸ್ಮಾಲ್ SL ಅಂತ ತಿಳ್ಕೊತೀರಿ. This is easiest trade ಇದೆ. ಇಲ್ಲ ಮಾರ್ಕೆಟ್ ಇದೇ ಝೋನ್ ಒಳಗಡೆ 50,800 ಇಂದ 600 ಒಳಗಡೆನೆ ಇದೆ ಅಂದ್ರೆ ನೋ ಟ್ರೇಡಿಂಗ್ ಝೋನ್ ನ ಮಾಡ್ಕೊಡ್ತೀರಿ. ಯಾಕೆ ಅಂತಂದ್ರೆ ಲಾಜಿಕಲಿ ಥಿಂಕ್ ಮಾಡಿದ್ರೆ ಸರ್ ಇದೊಂದು ಸಪೋರ್ಟ್ ಇದೆ, ಸೆಲ್ಲರ್ ಇಲ್ಲಿದ್ದಾರೆ. ಸೊ ಇಬ್ಬರ ಮಧ್ಯೆ ಫೈಟ್ ನಲ್ಲಿ, ಇಬ್ಬರ ಮದಗಜಗಳ ಫೈಟ್ ನಲ್ಲಿ ನಾವೇನ್ ಮಾಡ್ತೀವಿ, ಅಪೋಚಿಯಾಗಿ ಹೋಗ್ತೀವಿ. ಸೊ ಬಯರ್ಸ್ ಇದೀರಾ, ಸೊ ಆಪ್ಷನ್ ಬಯರ್ ಥಿಂಕಿಂಗ್ ಏನ್ ಬೇಕು, ನಮಗೆ ಚೆನ್ನಾಗಿರೋ ಫ್ರೀ ವೇ ಬೇಕು, that is 50,800 ಸದ್ಯದ ಮಟ್ಟಿಗೆ. ಸೊ ಅದನ್ನ ನೀವು ಅಬ್ಸರ್ವ್ ವೇಟ್ ಮಾಡ್ತೀರಿ. ಇಲ್ಲ ಸಿಚುವೇಶನ್ ಅಲ್ಲಿ ಆ ರೀತಿ ಆಗ್ತಾ ಇಲ್ಲ, ಮಾರ್ಕೆಟ್ ಓಪನಿಂಗ್ 50,400 ಹತ್ರ ಹತ್ರ ಓಪನ್ ಆಗಿದೆ, ಒಂದು 150 ಪಾಯಿಂಟ್ ಕಾಮನ್ ಇದೆ, ಮತ್ತೆ ರೀಕ್ಲೈಮ್ ಮಾಡೋ ಚಾನ್ಸಸ್ ಇದೆ. ಇನ್ ಕೇಸ್ ಈ ರೆಸಿಸ್ಟೆನ್ಸ್ ಲೈನ್ ಬಂದು ಮತ್ತೆ ಕೆಳಗಡೆ ಹೋಗಬಹುದು. So possibility number 2. ಇಲ್ಲ ಮಾರ್ಕೆಟ್ ನಲ್ಲಿ ಆ ರೀತಿ ಇಲ್ಲ ಸರ್, 50,400 ಕೂಡ ಬ್ರೇಕ್ ಡೌನ್ ಮಾಡಿ ಹೋಲ್ಡ್ ಕೂಡ ಮಾಡಿದ್ರೆ ನಾವು ಒಂದ್ ಇನ್ನೊಂದು ಟ್ರೆಂಡ್ ಲೈನ್ ನ ಡ್ರಾ ಮಾಡೋಣ. ಲಾಜಿಕಲಿ ನೋಡ್ಕೊಳ್ಳಿ ಸರ್ ಯಾಕೆ ಇದು ಇಂಪಾರ್ಟೆಂಟ್ ಅಂತೇಳಿ. Yes, this is a very important support trend line here. 1, 2, 3, 4. Okay, ಇದ್ ನಾಲ್ಕನೇ ಸಪೋರ್ಟ್ ಇಲ್ಲಿ ಬರಬಹುದು ಅಂತಿದೆ. 50,250 ಹತ್ರ ಹತ್ರ ಅಥವಾ 50,300 ಹತ್ರ ಹತ್ರ ಬರುತ್ತೆ. ಸೊ ಲಾಜಿಕಲಿ ಇಲ್ಲಿ ಮೇಜರ್ ಸಪೋರ್ಟ್ ಇದೆ. ಮಾರ್ಕೆಟ್ ನಮಗೆ ಇಲ್ಲಿಂದ ಗ್ಯಾಪ್ ಡೌನ್ ಓಪನ್ ಆದ್ರೂ ಕೂಡ ಬೈಯಿಂಗ್ ಅಪಾರ್ಚುನಿಟಿ ಸಿಗುವ ಚಾನ್ಸಸ್ ಇದೆ.
ಓಕೆ, ಇಲ್ಲ ಸರ್, ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಈ ರೀತಿ ಕ್ರಿಯೇಟ್ ಮಾಡಿದೆ ಅಂದ್ರೆ ಬ್ರೇಕ್ ಡೌನ್ ಆಗಿದೆ. ಸೊ ಲಾಜಿಕಲಿ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ಈ ರೀತಿ ತೋರ್ಸೋದೇನಪ್ಪಾ ಅಂದ್ರೆ ನಮ್ಮನ್ನ ಸಿಗ್ಸ್ ಹಾಕೋದಕ್ಕೆ. ನಾವೇನ್ ಮಾಡೋಣ, ವೇಟ್ ಮಾಡೋಣ. ವೆದರ್ ಇಲ್ಲಿ ಲೋವರ್ ಹೈ ಆದ್ರೆ ಮಾತ್ರ ಟ್ರೇಡ್, ಅದರ್ವೈಸ್ ಮಾರ್ಕೆಟ್ ಏನಾಗುತ್ತೆ ವಾಪಸ್ ರೀಕ್ಲೇಮ್ ಮಾಡ್ತಾ ಮಾಡ್ತಾ ಮೇಲೆಗಡೆ ಬರುವ ಸೂಚನೆ ಇದೆ. ಇದು ಗ್ಯಾಪ್ ಡೌನ್ ಹ್ಯೂಜ್ ಅಥವಾ ಫ್ಲಾಟ್ ಗ್ಯಾಪ್ ಡೌನ್. ಸೊ ಕೆಲವೊಮ್ಮೆ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಮಾಡಲಿ ಸರ್, 50,800 50,900 ಓಪನ್ ಆದ್ರೂ ಕೂಡ ಆಬ್ವಿಯಸ್ಲಿ ಈ ರೆಸಿಸ್ಟೆನ್ಸ್ ಲೈನ್ ಮಾರ್ಕೆಟ್ ಏನಾಗುತ್ತೆ ರೆಸ್ಪೆಕ್ಟ್ ಕೊಡ್ಬೇಕಾಗತ್ತೆ. ಅವಾಗ ಏನಾಗುತ್ತೆ, ರಿಟೆಸ್ಟ್ಮೆಂಟ್ ಬಂದಾಗ ನಾವೇನಿಲ್ಲ ಅದು ಪ್ಯಾಟರ್ನ್ ಸಿಕ್ಕರೆ ಬೈ ಮಾಡೋಣ. ಆವಾಗ 51,200 ವರೆಗೂ ಟಾರ್ಗೆಟ್ ಮಾಡೋಣ. That is easiest way workout. Okay, 51,200 is a target in our trade setup. Okay, huge gap up ಕೂಡ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಈ ಬೌಂಡ್ರಿ ಒಳಗಡೆ ಏನ್ ಮಾಡ್ಬೇಕು ಅನ್ನೋದು ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. And major level 50,800, 50,300 bottom and ನಡುವೆ ಇರುವ major level no trading zone ಅಂತ ಮಾರ್ಕ್ ಮಾಡ್ಕೊಂಡಿದ್ದೀರಿ. ಸೊ ಇಂಪಾರ್ಟೆಂಟ್ ಲೆವೆಲ್ ಗಳನ್ನ ಮಾರ್ಕ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಅಂದ್ರೆ let's go to the option chain here. So option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಎಲ್ಲಿದೆ? ಸೊ ಮೇಜರ್ ಓಪನ್ ಇಂಟ್ರೆಸ್ಟ್ ಇರೋದು 50,500 ಹತ್ರ ಹತ್ರ ಒಂದು 16 ಲಕ್ಷ ಇದ್ದಾರೆ. ಇದು ಔಟ್ ಆಫ್ the money ಒಳಗಡೆ ಇದನ್ನ ಬಿಟ್ಬಿಟ್ರೆ ಡೈರೆಕ್ಟ್ ಆಗಿರೋದು 50,300. ಅಲ್ಲಿ ನಮಗೆ ಸಪೋರ್ಟ್ ಟ್ರೆಂಡ್ ಲೈನ್ ಕಾಯ್ತಾ ಇದೆ. So out of the money ಒಳಗಡೆ ಥಿಂಕ್ ಮಾಡಿದ್ರೆ 50,800 ಕ್ಯಾರೀಸ್ 10 ಲ್ಯಾಕ್, ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಅದನ್ನ ಬಿಟ್ರೆ 51,000 ವರೆಗೂ ನಿಮಗೆ ಒಂದು ರ್ಯಾಲಿ ಇದೆ. ಅದನ್ನ ಬಿಟ್ರೆ 51,200 ನಮಗೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಒಂದು ಟಾರ್ಗೆಟ್ ಇದೆ. ಸೊ ಸದ್ಯದ ಮಟ್ಟಿಗೆ ನೋಡ್ಕೊಂಡು 50,500 ಹತ್ರ ಹತ್ರ ಕಾಲ್ ನಲ್ಲಿ ಮತ್ತು ಪುಟ್ ನಲ್ಲಿ 16 ಲಕ್ಷ 13 ಲಕ್ಷ ರೈಟಿಂಗ್ ಇದ್ದಾರೆ. ಆಬ್ವಿಯಸ್ಲಿ ಈ ಸ್ಟ್ರಾಡಲ್ ಜನ ಸೊ ಕಾಲ್ ಮತ್ತೆ ಪುಟ್ ನ ಎರಡೂ ಸೆಲ್ ಮಾಡಿರ್ತಾರೆ. 335, 240 ಹತ್ರ ಹತ್ರ ಏನ್ ಸರ್ ಒಂದು 700 ಪಾಯಿಂಟ್ಸ್ ನ ಅಥವಾ 500 ಚಿಲ್ಲರೆ ಪಾಯಿಂಟ್ಸ್ ನ ಗಳಿಸಬಹುದು. ಅಂದ್ರೆ ಮಾರ್ಕೆಟ್ 50,000 ಆದ್ರೂ ಹೋಗ್ಲಿ, 51,000 ಹೋಗ್ಲಿ, ಇನ್ ಕೇಸ್ ಆದ್ರೂ ಮಾರ್ಕೆಟ್ ಏನಿದ್ರೆ ಬಡಲಲ್ಲ ಕ್ಲೋಸ್ ಆದ್ರೆ ನಾವು ಪ್ರಾಫಿಟ್ ಮಾಡ್ತೀವಿ ಅನ್ನೋ ಒಂದು ಮೆಂಟಾಲಿಟಿ ಜನ ಇದ್ದಾರೆ. ಆಬ್ವಿಯಸ್ಲಿ ಹೆಜ್ಗಳನ್ನ ತಗೊಂಡಿರ್ಬೋದು. ಸೊ ಈ ಪಾಯಿಂಟ್ ಆಫ್ ವ್ಯೂ ಥಿಂಕ್ ಮಾಡಿದ್ರೆ ಎಸ್ ಮಾರ್ಕೆಟ್ ನಲ್ಲಿ ಪಾಸಿಬಿಲಿಟಿ ಇದೆ 51,000 ರೀಚ್ ಆಗುವ ಬಗ್ಗೆ ನಾಳೆ ಅಂತ ಹೇಳಿ. ಸೊ ಇನ್ ಕೇಸ್ ಕೆಳಗಡೆ ಕೂಡ ಎಸ್ 50,300 ಬ್ರೇಕ್ ಡೌನ್ ಆದ್ರೆ 50,000 ಅಂತ ಥಿಂಕ್ ಮಾಡ್ತೀರಿ. ಸೊ ಈ ರೀತಿ ಓಪನ್ ಇಂಟ್ರೆಸ್ಟ್ ನ ನೀಟಾಗಿ ಹೊಡ್ಕೋತೀರಿ, because ಎಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ ಎಲ್ಲಾ ಸೆಲ್ಲರ್ ಅಂತ ತಿಳ್ಕೊಂಡು ವರ್ಕ್ ಮಾಡ್ತೀರಿ. Let us go to the Fin Nifty. Fin Nifty ಒಳಗಡೆ ಬಂದ್ರೆ ಏನು ಗೊತ್ತಾಗ್ತದೆ, ಮಾರ್ಕೆಟ್ ಒಂದು ಸೈಕಾಲಜಿಕಲ್ ನಂಬರ್ 23,000 ಗೆ ಕ್ಲೋಸ್ ಆಗಿದೆ. ಸೊ ಇಂಪಾರ್ಟೆಂಟ್ ಇದೆ, ಸೈಕಾಲಜಿಕಲ್ ನಂಬರ್ ಇದೆ. ನಾವೇನ್ ಮಾಡೋಣ, ಒಂದು ಈ ರೆಸಿಸ್ಟೆನ್ಸ್ ಮತ್ತೆ ಎಕ್ಸ್ಟೆನ್ಷನ್ ಮಾಡೋಣ. ಓಕೆ, ಸೊ ಏನಾಗಿದೆ, ಮಾರ್ಕೆಟ್ ಈ ಸಪೋರ್ಟ್ ನ ವಾಪಸ್ ಕ್ಲೇಮ್ ಮಾಡಿದ್ದಾನೆ, 23,000 ಅಂತ ನಿಂತ್ಕೊಳ್ತಾನಂತ ಕ್ಲೇಮ್ ಮಾಡಿದ್ದಾನೆ. ಓಕೆ, ಅರ್ಲಿಯರ್ ಸೆಲ್ಲರ್ಸ್ ಇತ್ತು, ಈಗ ಸಪೋರ್ಟ್ ಆಗಿ ವರ್ಕ್ ಆಗ್ತದೆ. ಸೊ ಓಪನಿಂಗ್ ಅಲ್ಲಿ ನಾಳೆ ಮಾರ್ಕೆಟ್ ಫಿನ್ ನಿಫ್ಟಿ ನಮಗೇನ್ ಬೇಕು ಸರ್, 23,000 ಆಸ್ಪಾಸ್ ಓಪನ್ ಆಗ್ಲಿ ಅಥವಾ 23,100 ಆಸ್ಪಾಸ್ ಆಗ್ಲಿ. ನಾವೇನ್ ಮಾಡೋಣ, yes easy think is that ಒಂದು ಮಾರ್ಕೆಟ್ ಇಲ್ಲಿ ಬಂದು ರಿಜೆಕ್ಷನ್ ಆದ್ರೆ ಈಸಿ ಇದೆ, 1, 2, 3, 4 ಅಂಡ್ ಐದನೇ ಒಂದು ರಿಜೆಕ್ಷನ್ ಬರಬಹುದು. 23,200 ಇಂದ ನಿಮ್ಗೆ ಏನ ಸೆಲ್ಲಿಂಗ್ ಸಿಕ್ಕರೆ ಕಾಲ್ ಸೆಲ್ ಮಾಡಿ ಸರ್ ಈಸಿ ಆಗಿ, because ನಾಳೆ ಎಕ್ಸ್ಪೈರಿ ಇದಲ್ಲ. ಸೊ ಟಾರ್ಗೆಟ್ ಮಾಡೋದು 23,100, 23,000. Okay, this is easy one. Okay, ಈ ಬೌಂಡ್ರಿ ಟ್ರೇಡ್ ವರ್ಕೌಟ್ ಮಾಡ್ಬೋದು. ಸೊ ಇಲ್ಲ ಹಿಂಗಲ್ಲ ಸರ್, ಮಾರ್ಕೆಟ್ ಓಪನಿಂಗ್ ಏನ್ ಮಾಡಿದಾನೆ, 22,850ನೋ 900 ಓಪನ್ ಆಗ್ತಾನೆ. ಓಪನ್ ಆಗ್ಬಿಟ್ಟು ಏನ್ ಮಾಡ್ತಾನೆ, ಸ್ವಲ್ಪ ಬ್ರೀಚ್ ಡೌನ್ ಮಾಡ್ದಂಗೆ ತೋರಿಸ್ತಾನೆ, ಅಂದ್ರೆ ಕೆಳಗಡೆ ಹೋದಂಗೆ ತೋರಿಸ್ತಾನೆ. ನೀವೆಲ್ಲರೂ ಅಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಿ. ಆವಾಗ ಏನ್ ಮಾಡ್ತಾನೆ, continuously market higher low higher low ಮಾಡ್ತಾ ಮಾಡ್ತಾ 23,100 ಬರ್ತಾನೆ ಅಂಡ್ 23,000 ಹತ್ರ ಹತ್ರ ಕ್ಲೋಸ್ ಆಗಿ ಈ ಮಿಡಲ್ ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇದೆ. ಅಂಡ್ ನಿಮ್ಗೊಂದು ಹಿಂಟ್ ಹೇಳ್ಬೇಕಪ್ಪ ಅಂದ್ರೆ, ಮಾರ್ಕೆಟ್ ನಲ್ಲಿ ಯೂಶುವಲ್ ಏನಾಗುತ್ತೆ, ಎಕ್ಸ್ಪೈರಿ ದಿನ ಮಾರ್ಕೆಟ್ ಒಂದ್ ಸೈಡ್ ಮೇಲ್ಗಡೆ ಹೋಗ್ತದೆ, ಒಂದ್ ಸೈಡ್ ಕೆಳಗಡೆ ಬರ್ತದೆ ಅಂಡ್ ಮಿಡಲ್ ಅಲ್ಲಿ ಕ್ಲೋಸ್ ಆಗ್ಲಿ ಬಹಳ ಜನ ಬಹಳ ದಿನ ಪ್ರಯತ್ನ ಕೂಡ ಆಗ್ತದೆ. And one more point, most of time ಈ ರೌಂಡ್ ನಂಬರ್ ಸೈಕಾಲಜಿ ಇದೆ ಸರ್, ಆ ನಂಬರ್ಗಳಿಗೆ ಕ್ಲೋಸ್ ಆಗ್ಲಿ ಟ್ರೈ ಮಾಡ್ತದೆ. ಸೊ ನಾಳೆ ಕೂಡ ಅಬ್ಸರ್ವ್ ಮಾಡಬಹುದು ಅಂಡ್ ನೀವು ಹಿಂದ್ಗಡೆ ಆಗಿರುವ ಆಪ್ಷನ್ಸ್ ಎಕ್ಸ್ಪೈರಿಗಳನ್ನ ಬ್ಯಾಕ್ ಟೆಸ್ಟ್ ಕೂಡ ಮಾಡಬಹುದು. ಓಕೆ, ಸೊ ಈ ರೀತಿ ನೋಡ್ಕೊಂಡಿದ್ರಿ. ಗ್ಯಾಪ್ ಅಪ್ ಆಂಗಲ್ ಅಲ್ಲಿ ನೋಡ್ಕೊಂಡ್ರೆ ಸರ್ ಇದು ಕೂಡ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ಳಿ ಇಲ್ಲಿಂದ ಇಲ್ಲಿ ಒಳಗಡೆ. ಇಲ್ಲ ಅಂದ್ರೆ ಆಪ್ಷನ್ ಸೆಲ್ಲಿಂಗ್ ಮಾಡಿ ಸರ್. ಆಬ್ವಿಯಸ್ಲಿ ವೀಕ್ಲಿ ಅರ್ನಿಂಗ್ ನಮ್ದು ಅದೇ ಇರುತ್ತೆ, that is why. So ಇದ್ರೊಳಗಡೆ ಇದ್ರೆ ನೋ ಪ್ರಾಬ್ಲಮ್. ಓಕೆ, ಅಂದ್ರೆ ನೋ ಟ್ರೇಡಿಂಗ್ ಝೋನ್. ಇದರ ಮೇಲೆಗಡೆ ಹೋದ್ರೆ ಹಾರ್ಡ್ಲಿ ನೀವೇನ್ ಮಾಡ್ಬೋದು, 100 ಪಾಯಿಂಟ್ಸ್ ಮಾತ್ರ ಟ್ರೇಡ್ ಮಾಡ್ಬೋದು. ಬಟ್ ಅದು ಕೂಡ ಈಸಿ ಇರುವುದಿಲ್ಲ ಎಕ್ಸ್ಪೈರಿ ಇರೋದ್ರಿಂದ. ಸೊ ಇಲ್ಲಿ ಸ್ಮಾಲ್ ಎಸ್ ಎಲ್ ಇಟ್ಕೊಂಡ್ರೆ ಇದು ಸ್ಕ್ಯಾಲ್ಪ್ ವರ್ಕೌಟ್ ಆಗುತ್ತೆ, ಬಟ್ ಆ ರೀತಿ ದೊಡ್ಡ ಪ್ರಮಾಣದಲ್ಲಿ ಪ್ರಾಫಿಟ್ ಆಗುತ್ತೆ ಅನ್ನೋ ಪ್ರಾಬ್ಲಮ್ ಇದೆ. ಬಟ್ BANK NIFTY ಚೆನ್ನಾಗಿರೋ ಮೊಮೆಂಟಮ್ ಸಿಗ್ಬೋದು 50,800 ದಾಟಿದ್ರೆ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಇಲ್ಲಿ ಅಲ್ಲ sir, huge gap down like 22,800 ಹತ್ರ ಹತ್ರ ಓಪನ್ ಆಗಿದೆ. ಸೊ ಅವಾಗ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ಈ ಝೋನ್ 23,000 ಮತ್ತೆ ರೀ ಅಟ್ರಾಕ್ಷನ್ ಆಗ್ತಾ ಆಗ್ತಾ ಹತ್ರ ಹತ್ರ ಇಲ್ಲಿ ಬಂದು ಕ್ಲೋಸ್ ಆಗ್ಬೋದು. Because ಈ ಗ್ಯಾಪ್ ಫಿಲ್ ಮಾಡ್ತಾ ಮಾಡ್ತಾ ಮಾರ್ಕೆಟ್ ಇಲ್ಲಿ ಟೈಮ್ ಪಾಸ್ ಆಗಬಹುದು 22,950 ವರೆಗೂ. So end of the day expiry. ಇಲ್ಲ ಆ ರೀತಿ ಎಲ್ಲ ಹ್ಯೂಜ್ ಗ್ಯಾಪ್ ಅಪ್ 23,250ನೋ 300 ಓಪನ್ ಆದ್ರೆ ನಮಗೆ ಗೊತ್ತಿದೆ ರೆಸಿಸ್ಟೆನ್ಸ್ ಇದೆ. ಮಾರ್ಕೆಟ್ ಫಸ್ಟ್ ಏನ್ ಮಾಡ್ತಾರೆ, ರೆಡ್ ಕ್ಯಾಂಡಲ್ ಮಾಡ್ತಾನೆ, ಕಂಟಿನ್ಯೂಸ್ಲಿ ಕೆಳಗಡೆ ಬರ್ತಾನೆ. ಈ ಅಪರ್ಚುನಿಟಿನ ಯೂಸ್ ಮಾಡಿಬಿಟ್ಟು ಸೊ ಹೈಯರ್ ಪ್ರೀಮಿಯಂ ಕಾಲ್ಸ್ ಗಳನ್ನ ಸೆಲ್ ಮಾಡ್ತೀವಿ. Okay, very good. So usually ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ಈ 23,100 ನ ಬ್ರೀಚ್ ಆದ್ರೆ ಒಂದ್ ಮೊಮೆಂಟಮ್ ಆಫ್ ರಿಜೆಕ್ಷನ್ಸ್ ಇಲ್ಲಿದೆ, ಇಲ್ಲಿಂದ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು ಅಥವಾ ಇಲ್ಲಿಂದ ಇಲ್ಲಿಂದ ಕ್ರಿಯೇಟ್ ಮಾಡಬಹುದು. But most probably Fin Nifty overall structure ನೋಡಿದ್ರೆ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಅನ್ನುವಂತ ಎಲ್ಲಾ ಸೂಚನೆಯನ್ನು ಕೊಡ್ತಾ ಇದೆ. So looking at option chain, option chain ಪ್ರಕಾರ ನೋಡಿದ್ರೆ ಎಸ್ ಮಾರ್ಕೆಟ್ ನಲ್ಲಿ 23,000 ಹತ್ರ ಹತ್ರ 13 ಲಕ್ಷ ಈ ಕಡೆ ಅಂಡ್ 10 ಲಕ್ಷ ಈ ಕಡೆ. ಆಬ್ವಿಯಸ್ಲಿ ಇವರು ಸ್ಟ್ರಾಡಲ್ ಮಾಡಿರೋ ಜನ 97 78 ಅರೌಂಡ್ ಒಂದು 180 ಪಾಯಿಂಟ್ ಬರುತ್ತೆ. ಸೊ ಇದ್ರ ಒಳಗಡೆ ಇದನ್ನ ನಮ್ ಟ್ರೇಡ್ ಮಾಡ್ತೀವಿ ಅನ್ನುವಂತ ಮೆಂಟಾಲಿಟಿ ಇದೆ. ಅಂಡ್ ಆಬ್ವಿಯಸ್ಲಿ ಮಾರ್ಕೆಟ್ ಸ್ಟ್ರಕ್ಚರ್ ಆ ರೀತಿ ತೋರಿಸ್ತಾ ಇದೆ. ಸೊ ಔಟ್ ಆಫ್ ಮನಿ ಒಳಗಡೆ ಬಂದ್ರೆ 23,100 ಅಲ್ಲಿ ಏನ್ ಮಾರ್ಕೆಟ್ ಅಲ್ಲಿ ರಿಜೆಕ್ಷನ್ ಆಗಿದೆ, ಅಲ್ಲಿ 19 ಲಕ್ಷ ಜನ ಕಾಲ್ ರೇಟಿಂಗ್ ಮಾಡ್ತಿದ್ದಾರೆ. ಅಂದ್ರೆ ಈಸಿ ಇಲ್ಲ ಮೇಲ್ಗಡೆ ದಾಟ್ ಹೋಗೋದು. Okay, very good. So in case market ಅದನ್ನು ದಾಟಿದ್ರೆ 23,200 ಅಲ್ಲಿ 18 ಲಕ್ಷ ಚಿಲ್ಲರೆ ಇದ್ದಾರೆ ಅಂಡ್ ನೆಕ್ಸ್ಟ್ ನಲ್ಲಿ 11 16 ಇರೋದ್ರಿಂದ ಪಾಸಿಬಿಲಿಟಿ ಆಫ್ ಪ್ರೆಷರ್ ಇದೆ ಕಾಣ್ತಾ ಇದೆ. ಸೊ ಕೆಳಗಡೆ ನೋಡಿದ್ರೆ ಔಟ್ ಆಫ್ the money ಒಳಗಡೆ ಪುಟ್ ನಲ್ಲಿ ನೋಡಿದ್ರೆ 22,900 ಕ್ಯಾರೀಸ್ 11 ಲಕ್ಷ, ಅಂಡ್ ಅದರ ಕೆಳಗಡೆ 22,800 ಕೆಳಗೆ ನೋಡಿದ್ರೆ 14 ಲಕ್ಷ ಇದಾರೆ. ಇಲ್ಲೂ ಕೂಡ ಪ್ರೆಷರ್ ಕ್ರಿಯೇಟೆಡ್ ಇದೆ. ಸೊ ಎರಡು ಕೂಡ ಪ್ರೆಷರ್ ಕ್ರಿಯೇಟ್ ಇರೋದ್ರಿಂದ ಮಾರ್ಕೆಟ್ ಹೈಯೆಸ್ಟ್ ಪಾಸಿಟಿವಿಟಿ ಇದೆ, ಸೈಡ್ ವೈಸ್ ಪ್ರೊಜೆಕ್ಷನ್ ಆಗೋದ್ರಿಂದ ನೀವು ಸ್ಟ್ರಾಂಗಲ್ ಗಳನ್ನ ಮಾಡಿದ್ರೆ ಈಸಿಲಿ ದುಡ್ಡು ಮಾಡಬಹುದು. ಔಟ್ ಆಫ್ the money ಕಾಲ್ ಅಂತ ಪುಟ್ ಸೆಲ್ ಮಾಡಿ, ಅಥವಾ ಸ್ಟ್ರಾಡಲ್ ಗಳನ್ನ ಮಾಡಿ ಐರನ್ ಫ್ಲೈ ಮಾಡಬಹುದು. ಅದನ್ನ ಹೆಜ್ಜೆಗಳನ್ನ ಎರಡು ಕಡೆ ಕೊಟ್ರೆ ಈ ರೀತಿ ಥಿಂಕ್ ಮಾಡ್ತೀರಿ ಫ಼ಿನ್ ನಿಫ್ಟಿ, BANK NIFTY ಮತ್ತೆ ಇವನ್ ನಿಫ್ಟಿನಲ್ಲಿ ಕೂಡ. ಸೊ ಈ ಇದ್ರೊಳಗಡೆ ಏನೇನೋ ಚೇಂಜಸ್ ಇರುತ್ತೆ, ನಾನು ಚೇಂಜಸ್ ಇದ್ರೆ ಏನ್ ಮಾಡ್ತೀನಿ, ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇನ್ ಕೇಸ್ ಯಾವ್ದೇ ಅಪ್ಡೇಟ್ ಬೇಕಾಗಿರಲ್ಲ, ಸಡನ್ ಯಾವ ರೀತಿ ನ್ಯೂಸ್ ಬಂದ್ಬಿಟ್ರೆ ಅವಾಗ ಆ ವೋಲ್ಟಾಲಿಟಿ ಫೇಸಸ್ಗೋಸ್ಕರ ನಾನು ಅಪ್ಡೇಟ್ ಮಾಡ್ತಾ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಅವಾಗ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ತಿರ್ತೀರಿ. ಅಂಡ್ ನಿಮಗೆ ಆ ಅಪ್ಡೇಟ್ಸ್ ಎಲ್ಲ ಸಿಗ್ಬೇಕಪ್ಪ ಅಂದ್ರೆ ಲೈಕ್ ಎಜುಕೇಶನಲ್ ಕಂಟೆಂಟ್, ನಾನು most of the education contents ಗಳನ್ನ ಹಾಕಿದ್ದೀನಿ. ಆಪ್ಷನ್ ಚೈನ್ ಯಾವ ರೀತಿ ಓದ್ತೀರಿ ಅಂಡ್ ಇಂಪಾರ್ಟೆಂಟ್ ಬೇಸಿಕ್ಸ್ ಏನ್ ಬೇಕಂಬುದು ಕಂಪಲ್ಸರಿ ಅಂಡ್ ಕಂಟಿನ್ಯೂಸ್ಲಿ ಎಲ್ಲ ಹಾಕ್ತಾ ಇದ್ದೀನಿ. And one more important point ಏನಪ್ಪ ಲಾಸ್ಟ್ ಎಂಡಿಗೆ ಅಂದ್ರೆ, ಬಹಳ ಜನ ಓಕೆ ಹಿಂಡನ್ಬರ್ಗ್ ರಿಪೋರ್ಟ್ ಬಂದ್ಮೇಲೆ ಬಹಳ ಜನ ಓಕೆ ಕನ್ನಡ ಮಾತಾಡಕ್ ಬರಲ್ವಾ ಅಂತ ಕೇಳ್ತಿದ್ದಾರೆ. Okay sir, most of the ಭಾಷೆ ಇದ್ರೊಳಗಡೆ ವಿಷಯಗಳೇನದಪ್ಪ ಟ್ರೇಡಿಂಗ್ ಒಳಗಡೆ ಕೆಲವೊಂದು ವಿಷಯಗಳು ಇಂಗ್ಲಿಷ್ ನಲ್ಲಿ ಯೂಸ್ ಮಾಡಿದ್ರೆ ಆ ಪದಗಳು ಅದಕ್ಕೆ ಕಿಮ್ಮತ್ ಇರುತ್ತೆ. ಸಿ this one, ಈಗೇನಾಗಿದೆ, ಸ್ಟ್ರಾಂಗಲ್ ಅಂತ ಒಂದು ಪದ ಇದೆ sir. Out of the money call ಮತ್ತೆ ಪುಟ್ ನ ಬೈ ಮಾಡೋದು ಅಥವಾ ಸೆಲ್ ಮಾಡೋದಿದೆ. ಇದನ್ನ ಕನ್ನಡದಲ್ಲಿ ಅನುವಾದ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ, ಅದನ್ನ ಕತ್ತು ಹಿಸುವಿಕೆ ಅಂತಾರೆ. ಸೊ ಇದನ್ನ ಈ ಅಪ್ಪು ಅರ್ಥ ಬರುತ್ತೆ ಸರ್. ಯಾವ ಪದಗಳನ್ನ ಆ ಭಾಷೆಯಲ್ಲಿ ಯೂಸ್ ಮಾಡಿದ್ರೆ ಆವಾಗಲೇ ಅದಕ್ಕೆ ಒಂದು ಕಿಮ್ಮತ್ ಇರುತ್ತೆ. ಅಂಡ್ ಆ ಭಾಷೆಗಳನ್ನ ನಾವು ಚೆನ್ನಾಗಿ ಒಂದೊಂದು ಆಂಗಲ್ ಅಲ್ಲಿ ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much.